ಸ್ನೇಹಿತರೆ, ವಿಶ್ವಾವಸುನಾಮ ಸಂವತ್ಸರ ಯಾವ ಯಾವ ರಾಶಿಗೆ ಅಂದರೆ ದ್ವಾದಶ ರಾಶಿಗಳ ಮೇಲೆ ಏನು ಪರಿಣಾಮ ಬೀರ್ತಾ ಇದೆ, ವರ್ಷ ಪೂರ್ತಿ ಯಾವ ಫಲವನ್ನು ಕೊಡ್ತಾ ಇದೆ, ಯಾವ ಯಾವ ಗ್ರಹಗಳು ಯಾವ ಯಾವ ಸ್ಥಾನದಲ್ಲಿ ಇದ್ದಾರೆ, ಯಾವ ಯಾವ ಸ್ಥಾನಕ್ಕೆ ಪಲ್ಲಟನ ಆಗ್ತಾ ಇದ್ದಾರೆ, ಅದರ ಪರಿಣಾಮ ಏನಾಗ್ತಾ ಇದೆ, ಈ ದ್ವಾದಶ ರಾಶಿಗಳ ಮೇಲೆ ವಿಶೇಷವಾಗಿ ಪರಿಣಾಮವನ್ನು ಬೀರುವಂಥ ಗ್ರಹಗಳ ಬಗ್ಗೆ ಆಗಿರ್ಬೋದು, ಸರಳ ಪರಿಹಾರಗಳನ್ನು ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾಲ್ಕು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೇನಿ. ಮೇಷ, ವೃಷಭ, ಮಿಥುನ, ಕರ್ಕ ಈ ನಾಲ್ಕು ರಾಶಿ ಬಗ್ಗೆ ತಿಳಿಸ್ಕೊಟ್ಟೇನಿ. ಸರಳ ಪರಿಹಾರಗಳನ್ನ ಕೂಡ ಹೇಳ್ಕೊಟ್ಟೇನಿ. ಯಾವ ರಾಶಿಗೆ ಏನು ದೋಷದ ಅಂಥೇಳಿ ಕೂಡ ತಿಳಿಸ್ಕೊಟ್ಟೇನಿ. ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಸರಳ ಪರಿಹಾರಗಳನ್ನ ಮಾಡಿಕೊಂಡಾಗ ಬಹಳಷ್ಟು ಅಪಾಯಗಳನ್ನು ನೀವು ತಪ್ಪಿಸ್ಕೊಡ್ತೀರಾ. ಅದಕ್ಕಾಗಿ ಈಗ ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಸಾಮಾನ್ಯವಾಗಿ ಸಿಂಹ ರಾಶಿ ಅಗ್ನಿ ತತ್ವ ರಾಶಿ ಅಂತ ಹೇಳ್ತೀವಿ. ಸಿಟ್ಟು ಬಹಳಷ್ಟು ಬೇಗನೆ ಬರ್ತದೆ. ಆದಷ್ಟು ಈ ವರ್ಷ ಸ್ವಲ್ಪ ಸಿಟ್ಟನ್ನು ಕಡಿಮೆನೇ ಮಾಡ್ಕೊಳ್ಬೇಕು. ಯಾಕಂದರೆ ಅಷ್ಟಮದಲ್ಲಿ ಶನಿದೇವರು ಸ್ವಲ್ಪ ಕಷ್ಟನ್ನು ಬಹಳಷ್ಟು ಕೊಡೋದ್ರಿಂದ ಇನ್ನೂ ಜಾಸ್ತಿ ಏನಾದರೂ ಸಿಟ್ಟಿನಿಂದ ಏನಾದರೂ ಜೀವನದಲ್ಲಿ ಅಪಾಯವನ್ನು ತಂದ್ಕೋಬೇಡ್ರಿ ಅಂಥೇಳಿ. ಅಷ್ಟೇ ಅಲ್ಲ, ಈ ಸಲ ನಿಮಗೆ ಅತ್ಯಂತ ಶುಭ ವಾರ್ತೆ ಅಂತಂದರೆ ಏಕಾದಶ ಭಾವದಲ್ಲಿ ಗುರು ಮೇ ಹದಿನಾಲ್ಕನೇ ತಾರೀಕಿಗೆ ಮಿಥುನ ರಾಶಿಗೆ ಬಂದಾಗ ಏಕಾದಶ ಭಾವದಲ್ಲಿ ಗುರು ಭಾಗ್ಯವನ್ನು ತಂದು ಕೊಡ್ತಾರೆ ಅಂತಲೇ ಹೇಳ್ತೀವಿ. ಗುರು ಏಕಾದಶ ಭಾವದಲ್ಲಿ ಇದ್ದಾಗ ಬಹಳಷ್ಟು ಒಳ್ಳೆಯ ಫಲವು ನಿಮಗೆ ಸಿಗ್ತದೆ. ಇನ್ನು ಅಷ್ಟಮದಲ್ಲಿ ಶನಿ, ರಾಹು, ಶುಕ್ರಯತಿ ಸ್ವಲ್ಪ ಏನಾದರೂ ಮನೆಯಲ್ಲಿ ಕಿರಿಕಿರಿ, ಜಗಳಗಳಾಗ್ಬೋದು, ಪತಿ ಪತ್ನಿಯರ ನಡುವೆ ಕಲಹಗಳಾಗ್ಬೋದು. ಈ ರೀತಿ ಕುಟುಂಬದಲ್ಲಿ ಕಲಹಗಳು, ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲದೇ ಇರುವಂಥ ಆಗ್ಬೋದು. ಅಷ್ಟೇ ಅಲ್ಲ, ಅಷ್ಟಮದಲ್ಲಿ ಶನಿ ಇದ್ದರೂ ಕೂಡ ಶನಿ ಮಹಾರಾಜರು ಕರ್ಮಸ್ಥಾನಕ್ಕೆ ಅಂದರೆ ದ್ವಿತೀಯ ಸ್ಥಾನಕ್ಕೆ ಮತ್ತು ಪಂಚಮ ಭಾವಕ್ಕೆ ಅವರ ದೃಷ್ಟಿ ಬೀಳೋದ್ರಿಂದ ನೀವು ಮಾಡ್ತಾ ಇರುವಂಥ ಎಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದೀರೋ ಅಲ್ಲಿ ಬಹಳಷ್ಟು ಕಿರಿಕಿರಿಯನ್ನು ಅನುಭವಿಸ್ಬೇಕಾಗ್ತದೆ. ಕೆಲವು ಸಲ ಕೆಲಸಗಳನ್ನು ಕೂಡ ಬಿಡಬೇಕು ಅಂತ ಪರಿಸ್ಥಿತಿ ಬರ್ತದೆ. ರಾಜೀನಾಮೆ ಕೊಟ್ಟು ಸಾಕಪ್ಪ, ಈ ಕೆಲಸನೂ ಬೇಡ ಏನೂ ಬೇಡ ಅನ್ನುವಷ್ಟು ಕಿರಿಕಿರಿ ಆಗ್ತದೆ. ಅಷ್ಟೇ ಅಲ್ಲ, ಏನಾದರೂ ಹಣದ ವಂಚನೆಯನ್ನು ಮಾಡುವಂಥ ನಿಮಗೂ ಕೆಟ್ಟ ಬುದ್ಧಿ ಕೂಡ ಬರಬಹುದು. ಆದಷ್ಟು ಅಂಥದ್ರ ಕಡೆ ಲಕ್ಷನ ಕೊಡ್ಲಿಕ್ಕೆ ಹೋಗಬೇಡ್ರಿ. ಜೀವನ ಪೂರ್ತಿ ನೀವು ಅನುಭವಿಸ್ಬೇಕಾಗ್ತದೆ. ಯಾಕಂದರೆ ಶನಿದೇವರು ಬಹಳಷ್ಟು ಪರೀಕ್ಷೆಯನ್ನು ಮಾಡ್ತಾರೆ. ನಿಮಗೆ ಒಂದು ಸಲ ಕೆಟ್ಟ ಬುದ್ಧಿಯನ್ನು ಕೊಟ್ಟು ನೋಡ್ತಾರೆ, ನಂತರ ಅದಕ್ಕೆ ಸರಿಯಾದ ಫಲವನ್ನು ಕೂಡ ಅವರೇ ಕೊಡ್ತಾರೆ. ಅದಕ್ಕಾಗಿ ಆದಷ್ಟು ನಿಮಗೆ ಎಷ್ಟೇ ಕೆಟ್ಟ ವಿಚಾರಗಳು ಬಂದರೂ ಕೂಡ ಅದನ್ನು ದೂರ ತಳ್ಳೋದು ಬಹಳಷ್ಟು ಒಳ್ಳೆಯದು. ಇನ್ನು ಸರ್ಕಾರಿ ಕೆಲಸದಲ್ಲಿರುವವರಿಗೆ ನಾನಾ ಥರದ ತೊಂದರೆಗಳು ಬರ್ಬೋದು, ಏನಾದರೂ ಅಪವಾದಗಳು ಬರ್ಬೋದು. ನೀವು ಮಾಡದೇ ಮಾಡದೇ ಇರದಂಥ ಕೆಲಸಕ್ಕೂ ಕೂಡ ನೀವು ಈ ರೀತಿ ಮಾಡಿರಿ, ಈ ರೀತಿ ಮಾಡಿರಿ ಅಂತ ಮೇಲಾಧಿಕಾರಿಯಿಂದ ಕಿರಿಕಿರಿ ಆಗುವಂಥ ಸಂದರ್ಭಗಳು ಕೂಡ ಬರ್ತದೆ. ಅದಕ್ಕಾಗಿ ಈ ವರ್ಷ ಪೂರ್ತಿ ನೀವು ಶನಿ ಮಹಾರಾಜರನ್ನು ಆದಷ್ಟು ಪೂಜೆ ಪುನಸ್ಕಾರ ದಾನ ಧರ್ಮಗಳನ್ನು ಮಾಡಲೇಬೇಕಾಗ್ತದೆ. ಸ್ವಲ್ಪ ಆರೋಗ್ಯದಲ್ಲಿ ಕೂಡ ಶ ಈ ಸಿಂಹರಾಶಿಯವ್ರಿಗೆ ಈ ವರ್ಷ ಅಷ್ಟೊಂದು ಆರೋಗ್ಯ ಕೂಡ ಒಳ್ಳೆಯದಿರುವುದಿಲ್ಲ. ಇನ್ನು ಲಾಭ ಅಂದರೆ ಏಕಾದಶ ಭಾವದಲ್ಲಿರುವಂಥ ಗುರುಗಳಿಂದ ಒಳ್ಳೆಯದಾಗ್ತದೆ. ಮಕ್ಕಳು ಏನಾದರೂ ಯಾವುದಾದ್ರೂ ಎಕ್ಸಾಮ್ ಕಟ್ ಕಟ್ಟಿದರೆ ಒಳ್ಳೆಯ ರೀತಿಯಲ್ಲಿ ಪಾಸ್ ಆಗ್ತಾರೆ. ಒಳ್ಳೆಯ ಒಂದು ಫಲಿತಾಂಶ ಕೂಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಈ ವರ್ಷ ಪೂರ್ತಿ ಅವ್ರಿಗೆ ಒಳ್ಳೆಯ ಫಲ ದೊರೀತದೆ. ಇನ್ನು ಸಿಂಹರಾಶಿಯ ರೈತರೇನಿದ್ದೀರಲ್ಲ, ಈ ಸಲ ಕಡಲೆ, ಗೋಧಿ ಅಂತ ಪದಾರ್ಥಗಳನ್ನ ಬೆಳೆದರೆ ಒಳ್ಳೆಯದಾಗ್ತದೆ ಅಂತ ಹೇಳ್ತೀನಿ. ಇನ್ನು ನಿಮ್ಮ ಸಿಂಹರಾಶಿಯವರಿಗೆ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಶನಿ ಮಂಗಲ ಶ್ಲೋಕ ಅಂತಲೇ ಹೇಳ್ತೇವೆ ಇದಕ್ಕೆ. ಈ ಶ್ಲೋಕವನ್ನು ನೀವು ನಿತ್ಯ ನಿಮಗೆ ಎಷ್ಟು ಸಾರಿ ಹೇಳಬೇಕು ಅನಿಸುತ್ತೋ ಹೇಳ್ರಿ. ಯಾಕಂದರೆ ಬಹಳಷ್ಟು ದ್ವಿತೀಯ ಆಗಿರ್ಬೋದು, ಪಂಚಮ ಭಾವಕ್ಕೆ ಅವರ ದೃಷ್ಟಿ ಬಿದ್ದಾಗ ವರ್ಷ ಪೂರ್ತಿ ನಾನಾ ಥರದ ತೊಂದರೆಗಳನ್ನು ನೀವು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಶನಿ ಮಂಗಲ ಸ್ತೋತ್ರ ಅಂಥೇಳಿ ಈ ಸ್ತೋತ್ರವನ್ನು ನೀವು ನಿತ್ಯ ಸ್ನಾನ ಮಾಡಿದ ಮೇಲೆ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಹೇಳ್ಬೋದು. ಸಾಯಂಕಾಲ ಮುಖ ಸಾಯಂಕಾಲ ಸೂರ್ಯ ಅಸ್ತ ಆದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಬಂದು ದೇವರ ಮುಂದೆ ನಿಮಗೆ ಪಶ್ಚಿಮಕ್ಕೆ ಮುಖ ಮಾಡಿ ಹೇಳಿದರೆ ಬಹಳಷ್ಟು ಒಳ್ಳೆಯದು. ಈ ಶ್ಲೋಕವನ್ನು ನಿಮಗೆ ಎಷ್ಟು ಸಾರಿ ಹೇಳಬೇಕು ಅನ್ನಿಸುತ್ತೋ, ಹನ್ನೊಂದು ಸಾರಿ, ಇಪ್ಪತ್ತೊಂದು ಸಾರಿ, ನೀವು ಎಷ್ಟು ಸಾರಿ ಹೇಳ್ತೀರೋ ಅಷ್ಟು ಈ ಸಿಂಹರಾಶಿಯವ್ರಿಗೆ ಬಹಳಷ್ಟು ಒಳ್ಳೆಯದಾಗ್ತದೆ. ಹೇಳ್ಕೊಡ್ತೀನಿ, ಸರಳದ ನೋಡ್ರಿ. ತಪ್ಪು ತಪ್ಪಾಗಿ ಹೇಳಬಾರ್ದು, ಸರಿಯಾಗಿ ನಾನು ಹೇಳಿದ್ದನ್ನು ಕೇಳಿಸ್ಕೊಳ್ರಿ. ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂದ್ರೆ ನಿತ್ಯ ಇದನ್ನು ಕೇಳ್ತಾ ಹೋದರೆ ಸಾಕು, ತಪ್ಪನ್ನು ಮಾಡಬೇಡ್ರಿ. ಮಂದಃ ಕೃಷ್ಣ ನಿಭಸ್ತು ಪಶ್ಚಿಮ ಮುಖಃ ಸೌರಾಷ್ಟ್ರಕಃ ಕಾಶ್ಯಪಃ ಸ್ವಾಮೀ ನಕ್ರಭ ಕುಂಭಯೋರ್ಬುಧ ಸ್ಥಿತೌ ಮಿತ್ರೇ ಸಮಶ್ಚಾಂಗುರಾಃ. ಸ್ಥಾನಂ ಪಶ್ಚಿಮ ದಿಕ್ ಪ್ರಜಾಪತಿ ಯಮೌ ದೇವೌ ಧನುಶಾಸನಃ ಷಟ್ತ್ರಿಸ್ತಃ ಶುಭಕೃಚ್ಚನೀರವೀಸುತಃ ಕುರ್ಯಾತ್ ಸದಾ ಮಂಗಲಂ. ಇಷ್ಟೇ ಈ ಶ್ಲೋಕ ಬಹಳಷ್ಟು ಚಂದದ. ಇದನ್ನು ನೀವು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಅಂದರೆ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ. ಮಕ್ಕಳಿಗೋಸ್ಕರ ತಾಯಂದ್ರೆ ಹೇಳ್ಬೋದು, ಗಂಡನಿಗೋಸ್ಕರ ಹೆಂಡತಿಯರು ಹೇಳ್ಬೋದು, ಯಾರಿಗೋಸ್ಕರ ಹೇಳ್ತೀರಿ ಅವರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಶ್ಲೋಕವನ್ನು ಹೇಳಬೇಕು. ಇನ್ನು ಶನಿವಾರಕ್ಕೊಮ್ಮೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ, ಗಣಪತಿ ಆರಾಧನೆ ಮಾಡಿರಿ. ಸಿಂಹರಾಶಿಯವ್ರಿಗೆ ಎಲ್ಲ ರೀತಿಯಿಂದ ಒಳ್ಳೆಯ ಫಲಗಳು ಸಿಗ್ತದೆ. ಇನ್ನು ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ಬುಧ ಅಧಿಪತ್ಯದ ಕನ್ಯಾ ರಾಶಿಯತ್ತ ಗಮನ ಕೊಡೋಣ. ಕನ್ಯಾ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಆರಂಭದಲ್ಲಿ, ವರ್ಷದ ಆರಂಭದಲ್ಲಿ ಕೇತು ಸಂಚಾರ ಜನ್ಮ ಲಗ್ನದಲ್ಲಿ ಇರೋದ್ರಿಂದ, ಅಂದರೆ ಕೇತು ಲಗ್ನ ಭಾವದಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಭಯದ ವಾತಾವರಣ, ಯಾವಾಗಲೂ ಭಯವನ್ನು ಹುಟ್ಟು ಹಾಕ್ತಾನೆ ಅಂತ ಹೇಳ್ತೀವಿ. ಯಾವಾಗಲೂ ಮನಸ್ಸಿನಲ್ಲಿ ಏನೋ ಒಂದು ಭಯ ಇದ್ದಂಗೆ ಇರ್ತದೆ ಕನ್ಯಾ ರಾಶಿಯವರಿಗೆ. ಇನ್ನು ಸಪ್ತಮ ಭಾವದಲ್ಲಿ ಬುಧ ರಾಹು ಯುತಿ ಇರೋದ್ರಿಂದ ಸ್ವಲ್ಪ ಏನಾದರೂ ಚರ್ಮದ ತೊಂದರೆಗಳು, ಚರ್ಮದ ಗುಳ್ಳಿ ಆಗ್ಲಿಕ್ಕೆ ಶುರು ಆಗೋದು, ಚರ್ಮದಲ್ಲಿ ಏನೋ ತುರಿಸೋದು, ಒಟ್ಟು ಅಲರ್ಜಿ ಆಗೋದು, ಈ ರೀತಿಯಾಗಿ ಚರ್ಮದ ತೊಂದರೆಗಳು ಸ್ವಲ್ಪ ಕಾಣಿಸ್ಕೊಳ್ತದೆ. ಸಪ್ತಮ ಭಾವದಲ್ಲಿ ಬುಧ ಸಂಚಾರ ಇದ್ದಾಗ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಇರ್ತದೆ, ಜ್ವರ ಇರ್ತದೆ, ಮೈಕೈ ನೋವು, ಮನೆಯಲ್ಲಿ ಏನೋ ಮನಸ್ಸಿಗೆ ಅಶಾಂತಿ ಇರ್ತದೆ. ಈ ರೀತಿಯಾಗಿ ಸಪ್ತಮ ಭಾವದಲ್ಲಿ ಗುರು ಬಂದಾಗ, ಜೊತೆಗೆ ಈಗ ರಾಹು ಕೂಡ ಸೇರ್ತಾ ಇರೋದ್ರಿಂದ ನಾನಾ ಥರದ ಚರ್ಮ ರೋಗಗಳಾಗಿರ್ಬೋದು, ಈ ರೀತಿಯಾಗಿ ಆಗ್ತದೆ. ಅದಕ್ಕಾಗಿ ನೀವು ಏನು ಮಾಡಬೇಕು ಅಂತಂದರೆ, ಯಾವುದಾದ್ರೂ ವಿಷ್ಣುವಿನ ದೇವಸ್ಥಾನಕ್ಕೆ ಹೆಸರು ಬೇಳೆ, ಹೆಸರು ಕಾಳು ಇರ್ತದಲ್ಲ, ಅಂದರೆ ಬೇಳೆಕ್ಕಿಂತ ಹೆಚ್ಚು ಹೆಸರು ಕಾಳು, ಹಸಿರು ಕಲರ್ದು ಹೆಸರು ಕಾಳು ಇರ್ತಾವಲ್ಲ, ಅದನ್ನು ಯಥಾಶಕ್ತಿ ದಾನ ಮಾಡೋದು ಬಹಳಷ್ಟು ಒಳ್ಳೆಯದು. ನಿಮ್ಮ ಆರೋಗ್ಯ ಕೂಡ ಎಷ್ಟೋ ಸುಧಾರಣೆ ಆಗ್ತದೆ. ಈ ಕನ್ಯಾ ರಾಶಿಯವರು ನಿಮಗೆ ಯಾವಾಗ ಬುಧವಾರಕ್ಕೊಮ್ಮೆ, ಅಂದರೆ ಬುಧ ವ ತಿಂಗಳಲ್ಲಿ ಒಂದು ಸಲ ಆದರೂ, ಒಂದು ಬುಧವಾರ ಆದರೂ ಹೋಗಿ ಯಥಾಶಕ್ತಿ ಒಂದು ಕಿಲೋನೋ ಅರ್ಧ ಕಿಲೋನೋ ಎಷ್ಟು ಸಾಧ್ಯನೋ ಅಷ್ಟು ಅಲ್ಲಿ ಏನು ಬ್ರಾಹ್ಮಣರ ಪೂಜೆ ಏನು ಮಾಡ್ತಿರ್ತಾರಲ್ಲ ಅವ್ರಿಗೆ ಹೋಗಿ ತಾಂಬೂಲ ದಕ್ಷಿಣೆ ಸಹಿತ ಹೆಸರು ಕಾಳನ್ನು ದಾನ ಮಾಡೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಗುರು ಸಹ ನಿಮಗೆ ದಶಮ ಭಾವದಲ್ಲಿ ಬರೋದ್ರಿಂದ, ಮೇ ಹದಿನಾಲ್ಕು ನಂತರ ದಶಮ ಭಾವದಲ್ಲಿ ಬರೋದ್ರಿಂದ ಸ್ವಲ್ಪ ಹಣಕಾಸಿನ ತೊಂದರೆ ಕೂಡ ನಿಮಗೆ ಆಗ್ತದೆ, ಗುರುಬಲ ಇಲ್ದಂಗೆ ಆಗ್ತದೆ. ಅವಾಗ ನೀವು ಕಡ್ಲಿ ಬೇಳೆ ಇರ್ತದಲ್ಲ, ಕಡ್ಲಿ ಬೇಳೆ, ಬೆಲ್ಲ ಮತ್ತು ತುಪ್ಪವನ್ನು ವಿಷ್ಣುವಿನ ಯಾವುದಾದ್ರೂ ದೇವಸ್ಥಾನಕ್ಕೆ ಅಲ್ಲಿರುವಂಥ ಬ್ರಾಹ್ಮಣರಿಗೆ ಕೊಟ್ಟರು ಕೊಟ್ಟರೆ ಒಳ್ಳೆಯದು. ತಿಂಗಳಲ್ಲಿ ಒಮ್ಮೆಯಾದರೂ ಕೊಟ್ಟರು ಚಲೋ ಆಗ್ತದೆ. ನೀವು ಕೈ ಹಿಡಿದಂಥ ಕೆಲಸಗಳು ಯಶಸ್ಸನ್ನು ಕೊಡ್ತದೆ. ಗುರುವಾರಕ್ಕೊಮ್ಮೆ ಕಡ್ಲಿಬೇಳೆ ಮತ್ತು ಬೆಲ್ಲ, ಅದ್ರ ಜೊತೆ ಸ್ವಲ್ಪ ತುಪ್ಪ, ಯಥಾಶಕ್ತಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ದಾನ ಕೊಡ್ರಿ. ಅದನ್ನು ಕೊಡ್ತಾ ಇದ್ದಂಗೆ ನಿಮ್ಮ ಎಷ್ಟೋ ಮಾನಸಿಕ ನೆಮ್ಮದಿ ಏನು ಈ ವರ್ಷ ಪೂರ್ತಿ ನಿಮಗೆ ಆರೋಗ್ಯದಲ್ಲೇ ಆಗಿರ್ಬೋದು, ಮಾನಸಿಕವಾಗಿ ಹಣಕಾಸಿನ ತೊಂದರೆಗಳು ಇವೆಲ್ಲವೂ ದೂರ ಆಗಬೇಕು ಅಂದರೆ ಕನ್ಯಾ ರಾಶಿಯವರು ಈ ಕೆಲವು ದಾನಗಳನ್ನು ಮಾಡ್ಕೊಂಡು ಹೋದಾಗ ಬಹಳಷ್ಟು ಒಳ್ಳೆಯದಾಗ್ತದೆ. ಈ ಈ ರೀತಿ ನಾ ಏನು ದಾನಗಳನ್ನು ಹೇಳಿದೆಲ್ಲ, ದಾನಗಳನ್ನು ಕೊಟ್ಟಾಗ ನಿಮ್ಮ ಉದ್ಯೋಗದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಕೂಡ ನೀವು ಕಾಣ್ತೀರಿ. ಕನ್ಯಾ ರಾಶಿಯವರು ಮಕ್ಕಳಾಗಿರ್ಬೋದು, ಆಮೇಲೆ ಏನು ಕೆಲಸ ಮಾಡ್ತೀರಲ್ಲ ಅಲ್ಲಿ ಕೂಡ ನಿಮಗೆ ಹೆಚ್ಚಿನ ಪ್ರಗತಿಯನ್ನು ಸಿಗಬೇಕು ಅನ್ನೋದಾದರೆ ಕಡಲೆಬೇಳೆ, ಬೆಲ್ಲ, ತುಪ್ಪವನ್ನು ನೀವು ಸಾಧ್ಯ ಆದಾಗ ತಿಂಗಳಲ್ಲಿ ಒಂದು ಗುರುವಾರ ಆದರೂ ದಾನ ಕೊಡ್ಕೋತ ಹೋಗ್ರಿ, ಬಹಳಷ್ಟು ಒಳ್ಳೆಯ ಫಲಿತಾಂಶಗಳು ನಿಮಗೆ ಸಿಗ್ತದೆ. ಇನ್ನು ಸಪ್ತಮ ಭಾವದಲ್ಲಿ ಶನಿದೇವರು ಅಷ್ಟೊಂದೇನು ಕಾಟವನ್ನು ಕೊಡುವುದಿಲ್ಲ, ಒಳ್ಳೆಯದು ಅಂತಲೇ ಹೇಳ್ತೇನೆ ಈ ಕನ್ಯಾ ರಾಶಿಯವರಿಗೆ. ಆದರೆ ಶನಿ ಸೆಪ್ಟೆಂಬರ್ನಲ್ಲಿ ವಕ್ರಿ ಆಗ್ತಾನೆ. ಅವಾಗ ರಾಹುವಿನ ಜೊತೆ ಸೇರಿದಾಗ ಸ್ವಲ್ಪ ನಿಮಗೆ ಅಪವಾದಗಳು ಬರಬಹುದು, ನಾನಾ ಥರದ ತೊಂದರೆಗಳು ಈ ರೀತಿಯಾಗಿ ಆಗ್ತದೆ. ಅದಕ್ಕಾಗಿ ನೀವು ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ ಈಗಾಗಲೇ ನಾನು ಹೇಳ್ಕೊಟ್ಟೀನಿ, ಈ ಸ್ತೋತ್ರವನ್ನು ನೀವು ಪಾರಾಯಣ ಮಾಡೋದು ಬಹಳಷ್ಟು ಒಳ್ಳೆಯದು. ಇನ್ನು ರಾಹುವಿನ ದೋಷ ನಮಗೆ ಬಹಳಷ್ಟು ಕಡಿಮೆ ಆಗಬೇಕು ಅನ್ನೋದಾದರೆ ಗಣಪತಿ ಆರಾಧನೆಯನ್ನು ಕೂಡ ನೀವು ಮಾಡಬೇಕು. ಯಾಕಂದರೆ ಮಧ್ಯದಲ್ಲಿ ನಿಮಗೆ ಆರೋಗ್ಯದ ತೊಂದರೆಗಳು ಕೂಡ ಬಹಳಷ್ಟು ಆಗಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ಗಣಪತಿ ಆರಾಧನೆ ಮಾಡೋದು ಕೂಡ ನೀವು ಬಹಳಷ್ಟು ಒಳ್ಳೆಯದು.
ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿ ಅಂತ ಗಮನ ಕೊಡೋಣ. ಶುಕ್ರನ ಆಧಿಪತ್ಯದಲ್ಲಿರುವಂಥ ತುಲಾರಾಶಿಯವರು ಈಗಾಗಲೇ ಸಾಕಷ್ಟು ನೋವುಗಳನ್ನು ಅನುಭವಿಸ್ಬಿಟ್ಟಿರಿ. ಇನ್ನು ಒಳ್ಳೆಯ ಫಲಗಳು ಈ ವರ್ಷ ನಿಮಗೆ ಸಿಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಯಾಕ ಯಾಕೆಂದರೆ ಭಾಗ್ಯಸ್ಥಾನದಲ್ಲಿ ಗುರು ಬರ್ತಾ ಇರೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳನ್ನು ನೀವು ಏನು ಹಿಂದಿನ ವರ್ಷ ಏನು ಕಷ್ಟ ಕಾರ್ಪಣ್ಯಗಳನ್ನ ಪಟ್ಟಿರಲ್ಲ, ಆ ಎಲ್ಲ ಕಷ್ಟಗಳನ್ನು ಮರೆಯೋ ಹಾಗೆ ಗುರು ನಿಮ್ಮನ್ನು ನೋಡ್ಕೊಳ್ತಾರೆ. ತುಲಾರಾಶಿಯವರು ಯಾರಿಗೆ ಮದುವೆ ಆಗಿಲ್ಲ, ಸ್ವಲ್ಪ ಪ್ರಯತ್ನ ಮಾಡಿರಿ. ಮೇ ಹದಿನಾಲ್ಕರ ನಂತರ ನಿಮಗೆ ಸ್ವಲ್ಪ ಪ್ರಯತ್ನ ಮಾಡಿದರೂ ಕೂಡ ಗಂಡಸರಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಒಳ್ಳೆಯ ಜೋಡಿ ನಿಮಗೆ ಸಿಗ್ತದೆ. ಯಾಕಂದರೆ ಭಾಗ್ಯಸ್ಥಾನದಲ್ಲಿರುವಂಥ ಗುರು ಗುರುಬಲ ಬಹಳಷ್ಟು ಒಳ್ಳೆಯ ಫಲವನ್ನು ಕೊಟ್ಟು ಹೋಗ್ತಾರೆ. ನೀವು ಅಂದುಕೊಂಡಂಥ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು ಸಿಗ್ತಾರೆ. ಮದುವೆ ಆಗದೆ ಇದ್ದವರು ಈಗ ಸ್ವಲ್ಪ ಕಷ್ಟಪಡ್ರಿ, ನಿಮಗೆ ಒಳ್ಳೆಯ ಜೋಡಿ ಸಿಗ್ತದೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಫಲವನ್ನು ತಂದುಕೊಡ್ತಾ ಇದ್ದಾರೆ ಗುರುಗಳು. ಷಷ್ಟಮ ಭಾವದಲ್ಲಿರುವಂಥ ಶನಿದೇವರು ಕೂಡ ನಿಮಗೆ ಬಹಳಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತಾರೆ ತುಲಾರಾಶಿಯವರಿಗೆ. ಭೂಮಿ ಖರೀದಿ ಆಗಿರ್ಬೋದು, ಗಾಡಿ ಖರೀದಿ ಆಗಿರ್ಬೋದು, ಈ ವರ್ಷ ಬಹಳಷ್ಟು ದಾಂಪತ್ಯದಲ್ಲಿ ಕೂಡ ಒಳ್ಳೆಯ ದಿನಗಳಿರ್ತದೆ. ಕೆಲಸದಲ್ಲಿ ಉನ್ನತಿ ಆಗಿರ್ಬೋದು, ಉತ್ತಮ ಮನೆ ಆಗಿರ್ಬೋದು, ಈ ವರ್ಷ ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ಕೂಡ ತಂದುಕೊಡ್ತದೆ ತುಲಾರಾಶಿಯವರಿಗೆ. ಬಹಳಷ್ಟು ಕಷ್ಟಪಟ್ಟಿರಿ, ಇನ್ನು ಮುಂದೆ ಒಳ್ಳೆಯ ದಿನಗಳು ಖಂಡಿತವಾಗಿಯೂ ನಿಮಗೆ ಈ ವರ್ಷ ಪೂರ್ತಿ ಸಿಗ್ತದೆ ಅಂತಲೇ ಹೇಳ್ತೇನೆ. ಭೂಮಿ ಖರೀದಿ ಆಗಿರ್ಬೋದು, ಈ ಮಠಗಳನ್ನು ಕಟ್ಟಿಸ್ಲಿಕ್ಕೆ, ದೇವಸ್ಥಾನಕ್ಕೆ ಕಟ್ಟಲಿ ಕಟ್ಟಿಸ್ಲಿಕ್ಕಾಗಿರ್ಬೋದು, ಇಂತಹ ದೊಡ್ಡ ದೊಡ್ಡ ಕಾರ್ಯಗಳನ್ನು ಕೂಡ ನೀವು ಈ ವರ್ಷ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಮಾಡ್ತೀರಾ. ಇನ್ನು ನೀವು ಸ್ವಲ್ಪ ಕಬ್ಬಿಣ ದಾನ, ಅಂದರೆ ಕಬ್ಬಿಣ ವಸ್ತುಗಳನ್ನು ಏನಾದರೂ ದಾನ ಕೊಡೋದಾಗಿದ್ದರೆ ಮಾಡ್ಬೋದು. ಎಳ್ಳನ್ನು, ಕರಿ ಎಳ್ಳನ್ನು ದಾನ ಮಾಡಿದರೆ ಬಹಳಷ್ಟು ಒಳ್ಳೆ, ಇನ್ನೂ ಹೆಚ್ಚಿನ ಫಲಗಳು ನಿಮಗೆ ಖಂಡಿತವಾಗಿಯೂ ಸಿಗ್ತದೆ. ಆದಷ್ಟು ಶನಿವಾರಕ್ಕೂ ಒಮ್ಮೆ ಆದರೂ ಅಥವಾ ಬುಧವಾರಕ್ಕೊಮ್ಮೆ ಆದರೂ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ, ಇನ್ನೂ ಒಳ್ಳೆಯ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾ ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಜಲತತ್ವ ರಾಶಿ ಅಂತಲೇ ಹೇಳ್ತೇವೆ. ಜ ಜಲತತ್ವ ರಾಶಿಯವರು ಸ್ವಲ್ಪ ಶಾಂತ ಸ್ವಭಾವದವರು ಅಂಥೇಳಿ. ಆದರೆ ವೃಶ್ಚಿಕ ರಾಶಿಯವರು ಈ ಒಂದು ವರ್ಷ ಬಹಳಷ್ಟು ಕಷ್ಟಗಳನ್ನ ತಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಪಂಚಮ ಭಾವದಲ್ಲಿ ಶನಿದೇವರು ಬಂದಾರೆ. ಇನ್ನು ಮೇ ಹದಿನಾಲ್ಕರ ನಂತರ, ಮೇ ಹದಿನಾಲ್ಕರ ಒಳಗೆ ಅವ್ರಿಗೂ ಗುರುಬಲ ಇತ್ತು. ಮೇ ಹದಿನಾಲ್ಕರ ನಂತರ ಅಷ್ಟಮ ಭಾವದಲ್ಲಿ ಗುರುಗಳು ಬರ್ತಾ ಇದ್ದಾರೆ. ಅಂದರೆ ಗುರುಗ್ರಹ ಅಷ್ಟಮ ಭಾವಕ್ಕೆ ಬರೋದ್ರಿಂದ ಕಷ್ಟಗಳು ಶುರುವಾಗುತ್ತೆ. ಪಂಚಮ ಭಾವಕ್ಕೆ ಶನಿದೇವರು ಬಂದರೆ ಪ್ರಾರಬ್ಧ ಕರ್ಮ, ಪೂರ್ವ ಜನ್ಮ ಅರ್ಚಿತ ಪ್ರಾರಬ್ಧ ಕರ್ಮದಿಂದ ಎಷ್ಟು ಕಷ್ಟ ಕೊಡಬೇಕು ಅಷ್ಟು ಎಲ್ಲವನ್ನ ಪಂಚಮ ಶನಿ ಹಂಚಿನಲ್ಲಿ ಉಣಿಸ್ತಾರೆ ಅಂತ ಹೇಳ್ತೇವೆ. ಅಂದರೆ ಕಷ್ಟದ ಮೇಲೆ ಕಷ್ಟಗಳು ಬರ್ಲಿಕ್ಕೆ ಶುರು ಆಗ್ತಾ. ಅಷ್ಟೇ ಅಲ್ಲ, ಈ ಸಲ ಏನಾಗಿದೆ ಅಂತಂದರೆ ಪಂಚಮ ಭಾವದಲ್ಲಿ ಶುಕ್ರ ಶನಿ ರಾಹು ಯುತಿ ಇರೋದ್ರಿಂದ ಆರೋಗ್ಯದಲ್ಲಿ ತೊಂದರೆ, ಜೊತೆಗೆ ಕುಟುಂಬದಲ್ಲಿ ಕಲಹಗಳಾಗುವಂಥ ಸಂದರ್ಭ ಇರ್ತದೆ. ಏನೇ ಮಾಡಿದರೂ, ನೀವು ಎಷ್ಟೇ ಸರಳವಾಗಿ ಮಾಡಿದರೂ ಕೂಡ ನಿಮ್ಮ ಮೇಲೆ ಏನಾದರೂ ಒಂದು ಅಪವಾದ ಕೊಡೋದು, ನೀವು ಮಾಡಿದ್ದೇ ಸರಿ ಇಲ್ಲ ಅಂತ ಹೇಳೋದು, ನೀವು ಏನೇ ಒಳ್ಳೆಯದನ್ನು ಮಾಡಿದರೂ ಸಹಿತ ನಿಮ್ಮನ್ನು ಸಂಶಯ ಭಾವದಿಂದನೇ ನೋಡ್ತಾರೆ ಜನ. ಎಷ್ಟೇ ನೀವು ನಿಯತ್ತಿನಿಂದ ವ್ಯವಹಾರಗಳನ್ನು ಮಾಡಿದರೂ ಸು ಸಹ ನಿಮಗೆ ಅಲ್ಲಿ ಏನಾದರೂ ತೊಂದರೆಗಳು ಆಗೇ ಆಗ್ತದೆ. ಹಿಡಿದಂಥ ಕೆಲಸದಲ್ಲಿ ಏನಾದರೂ ವಿಘ್ನಗಳು ಬರಲಿಕ್ಕೆ ಶುರು ಆಗ್ತದೆ. ಪೂಜೆ ಪುನಸ್ಕಾರ ಯಾವುದಕ್ಕೂ ಮಾಡಲಿಕ್ಕೆ ಮನಸ್ಸು ಬರುವುದಿಲ್ಲ. ಬಂಧು ಬಳಗದವ್ರ ಜೊತೆ ಸುಖ ಸುಮ್ಮನೆ ಜಗಳ, ಅವ್ರು ನಿಮ್ಮ ಬಗ್ಗೆ ಏನಾದರೂ ಒಂದು ಅಪವಾದ ಕೊಡೋದು, ವಾಹನದಿಂದ ಏನಾದರೂ ಬಿದ್ದು ಪೆಟ್ಟಾಗೋದು, ಈ ರೀತಿಯಾಗಿ ಆದಷ್ಟು ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡೋದು ಒಳ್ಳೆಯದು. ಇನ್ನು ಬೇರೆಯವ್ರಿಗೇನೋ ಸಹಾಯ ಮಾಡಲಿಕ್ಕೆ ಹೋಗಿರ್ತೀರಿ, ಅದರಲ್ಲಿ ನೀವೇ ಅಪಾಯದಲ್ಲಿ ಸಿಕ್ಕಾಕೊಳ್ತೀರಿ. ಆದಷ್ಟು ಇನ್ನೊಬ್ಬರಿಗೆ ಹಣದ ವ್ಯವಹಾರ ಮಾಡೋದಕ್ಕಾಗಲಿ, ಏನಾದರೂ ಸಹಾಯ ಮಾಡಲಿಕ್ಕಾಗಿ ಹೋಗ್ಲಿಕ್ಕಾಗಲಿ ಇಂಥದನ್ನು ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿರಿ. ಇಲ್ಲ ಅಂದರೆ ನೀವೇ ಅಪಾಯದ ಸುಳಿಯಲ್ಲಿ ಸಿಕ್ಕಾಕೊಳ್ತೀರ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ, ಎಷ್ಟೇ ಓದಿದರೂ ಕೂಡ ಈ ಸಮಯದಲ್ಲಿ ಅಯ್ಯೋ ನಂಗೆ ಇಷ್ಟೊಂದು ಬರಬೇಕಾಗಿತ್ತು ಅಂಕ, ಇಷ್ಟೇ ಕಡಿಮೆ ಬಂತಲ್ಲ ಅಂಥೇಳಿ ಬಹಳಷ್ಟು ಕಷ್ಟಪಡ್ತೀರಾ. ಒಟ್ಟಾರೆ ಹೇಳಬೇಕಂದ್ರೂ ವೃಶ್ಚಿಕ ರಾಶಿಯವರಿಗೆ ಈ ಸಲ ಯಾವುದೇ ಗ್ರಹಗಳ ಉತ್ತಮ ಬಲ ಇಲ್ಲದೇ ಇರೋದ್ರಿಂದ ನಾನಾ ತಂದ ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ಆದಷ್ಟು ಕೆಲವೊಂದು ನಿಮಗೆ ದಾನಗಳನ್ನು ಹೇಳ್ತೀನಿ, ಆ ದಾನಗಳನ್ನು ಮಾಡ್ತಾ ಹೋಗ್ರಿ. ತಿಂಗಳಲ್ಲಿ ಒಂದು ಸೋಮವಾರ ಆದರೂ ಮೊಸರು, ಅಕ್ಕಿ, ತುಪ್ಪ ಇದನ್ನು ಯಾವುದಾದ್ರೂ ಈಶ್ವರ ದೇವಸ್ಥಾನಕ್ಕೆ ಕೊಡ್ರಿ. ತಿಂಗಳಲ್ಲಿ ಒಂದು ಸೋಮವಾರ ಮಾಡಿದರೆ, ಪ್ರತಿ ಸೋಮವಾರ ಮಾಡಿದರೆ ಒಳ್ಳೆಯದು. ಇನ್ನು ನಾವು ಆಗೋದಿಲ್ಲ, ಒಂದೇ ತಿಂಗಳಲ್ಲಿ ಒಂದು ದಿವಸ ಕೊಡ್ತೇನೆ ಅಂದರೆ ಆ ರೀತಿಯಾಗಿ ಮಾಡಿದ್ರು ಒಳ್ಳೆಯದು. ಜೊತೆಗೆ ಕಡಲೆಬೇಳೆ ಬೆಲ್ಲವನ್ನು ತೆಗೆದುಕೊಂಡು ಹೋಗಿ ತಿಂಗಳಲ್ಲಿ ಒಂದು ಗುರುವಾರ ಆದರೂ ತಾಂಬೂಲ ದಕ್ಷಿಣೆ ಇಟ್ಟು ವಿಷ್ಣುವಿನ ಯಾವುದೇ ದೇವಸ್ಥಾನಕ್ಕೆ ಕೊಟ್ಟರು, ಅಥವಾ ರಾಯರ ಮಠ ಆಗಿರ್ಬೋದು, ಗುರುಗಳು ದತ್ತಾತ್ರೇಯ ದೇವಸ್ಥಾನ ಆಗಿರ್ಬೋದು, ಇಂಥಲ್ಲೂ ಕೂಡ ನೀವು ಹೋಗಿ ಕಡಲೆಬೇಳೆ ಬೆಲ್ಲ ಕೊಡಬೇಕು. ಸಾಧ್ಯ ಆದರೆ ಅದರ ಜೊತೆ ತುಪ್ಪ ಕೊಟ್ರನಂತೂ ಬಹಳಷ್ಟು ಒಳ್ಳೆಯದು. ತಾಂಬೂಲ ದಕ್ಷಿಣೆ ಇಟ್ಟೇ ಕೊಡಬೇಕು. ನೀವು ಅಕ್ಕಿ ಮೊಸರನ್ನು ಕೊಡ್ತಾ ಹೋದಂತೆ ಮನಸ್ಸಿಗೆ ಮಾನಸಿಕವಾಗಿ ನೆಮ್ಮದಿ, ಆರೋಗ್ಯದಲ್ಲಿ ಸುಧಾರಣೆ ಕೂಡ ನೀವು ಕಾಣ್ತೀರಾ. ನೀವು ಗುರುಚರಿತ್ರೆ ಪಾರಾಯಣ ಮಾಡೋದು ಬಹಳಷ್ಟು ಒಳ್ಳೆಯದು. ಈ ಸಮಯದಲ್ಲಿ ಸ್ವಲ್ಪ ನಮಗೂ ಗುರುಬಲ ಇದ್ದಾಗ, ಅಂದರೆ ಗುರುಗಳ ಆಶೀರ್ವಾದ ಇದ್ದರೆ ನಿಮಗೆ ಏನೆಲ್ಲ ಕಷ್ಟಗಳು ದೂರ ಆಗ್ತದೆ. ಅದಕ್ಕಾಗಿ ಗುರುಗಳ ಆರಾಧನೆಯನ್ನು ಮಾಡಬೇಕು. ಈ ವರ್ಷ ಪೂರ್ತಿ ನೀವು ಗುರುಗಳ ಗುರುಚರಿತ್ರೆ ಪಾರಾಯಣ ಆಗಿರ್ಬೋದು, ಗುರುಗಳ ರಾಘವೇಂದ್ರ ಸ್ವಾಮಿ ಆರಾಧನೆ ಆಗಿರ್ಬೋದು, ದತ್ತಾತ್ರೇಯ ಸ್ವಾಮಿಗಳ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇನ್ನೂ ಒಂದು ವಿಶೇಷವಾಗಿರುವಂಥ ಗುರುಗ್ರಹದ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಎರಡೇ ಎರಡು ಸಾಲಿಂದು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಲ ಈ ಗುರು ಸ್ತೋತ್ರವನ್ನು ಹೇಳಬೇಕು. ನಿಮ್ಮ ಮನೆಯಲ್ಲಿ ಬೇ ನಿಮಗೆ ಅಂದರೆ ಮಕ್ಕಳಿಗೋಸ್ಕರ ತಾಯಂದ್ರೆ ಹೇಳ್ಬೋದು, ಅಣ್ಣ ತಮ್ಮಂದ್ರಿಗೋಸ್ಕರ ಹೇಳ್ಬೋದು, ಯಾರ ಹೆಸರಲ್ಲಿ ಹೇಳ್ತೀರಿ ಅವ್ರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಸ್ತೋತ್ರವನ್ನು ನಿತ್ಯ ಪಾರಾಯಣ ಮಾಡಿರಿ.
ಬರ್ತದೆ ನೋಡ್ರಿ. ಬೃಹಸ್ಪತಿ ಸುರಾಚಾರ್ಯೋ ದಯಾವಾನ್ ಶುಭಲಕ್ಷಣ ಲೋಕತ್ರಯ ಗುರು ಶ್ರೀಮಾನ್ ಸರ್ವಜ್ಞ ಸರ್ವಕೋವಿದ ಸರ್ವೇಶ್ವರ ಸರ್ವ ಅಭಿಷ್ಟ ಸರ್ವಜಿತ್ ಸರ್ವಪೂಜಿತ ಆಕ್ರೋಧನೋ ಮುನಿ ಶ್ರೇಷ್ಠೋ ನೀತಿಕರ್ತ ಗುರು ಪಿತಾ ವಿಶ್ವಾತ್ಮ ವಿಶ್ವಕರ್ತ ಚ ವಿಶ್ವಯೋನೀರಯೋನಿಜಃ ಭೂರ್ಭುವ ಸುವಿನೋಂ ಚೈವ ಭರ್ತಾ ಚೈವ ಮಹಾಬಲಃ. ಈ ಈ ನಾಮಗಳನ್ನು ಹೇಳ್ತಾ ಇರೋದ್ರಿಂದ ಈ ಫಲಶ್ರುತಿ ಹೇಳ್ತಾರ ಬೃಹಸ್ಪತಿ ಕೃತ ಪೀಡಾನ ಕದಾಚಿತ್ ಭವಿಷ್ಯತಿ ಅಂಥೇಳಿ. ಗುರುಸ್ತೋತ್ರವನ್ನು ನಿತ್ಯ ಪಾರಾಯಣ ಇದನ್ನು ಮಾಡೋದ್ರಿಂದ ನಿಮಗೆ ಜೀವನದಲ್ಲಿ ಎಷ್ಟೋ ಗುರು ಯಾವುದೇ ಪೀಡೆಗಳು ಆಗೋದಿಲ್ಲ ಅಂಥೇಳಿ. ಈ ರೀತಿಯಾಗಿ ಶ್ಲೋಕವನ್ನು ನಿತ್ಯ ನೀವು ಪೂರ್ವಕ್ಕೆ ಮುಖ ಮಾಡಿ ಅಥವಾ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಈ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟೋ ಮನಃಶಾಂತಿ ದೊರೀತದ, ಕೆಲಸಗಳು ಯಶಸ್ಸನ್ನು ಕೊಡ್ತದ. ಈ ರೀತಿಯಾಗಿ ಗುರುಗ್ರಹದ ಅನುಗ್ರಹ ಕೂಡ ಆಗ್ತದ. ಈ ರೀತಿಯಾಗಿ ಇವತ್ತಿನ ದಿವಸ ಮತ್ತೆ ನಾಲ್ಕು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೇನಿ. ವರ್ಷ ಪೂರ್ತಿ ಏನು ಫಲಗಳು ಸಿಗ್ತದ, ಏನು ದಾನಗಳನ್ನ ಮಾಡಬೇಕು, ಏನು ಶ್ಲೋಕಗಳನ್ನ ಹೇಳಬೇಕು ಅಂತ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ರಾ ನಾಲ್ಕು ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ ಮತ್ತೆ ಸಿಗ್ತೀನಿ. ನಮಸ್ಕಾರ.